Akbar C Kalimirchi ಇವರ ಎಸ್ಕಲೇಟರ್ ಮಕ್ಕಳ ಪದ್ಯಗಳು ಸೃಷ್ಟಿ ಸಿಂಚನದ ಆಡಿಯೋ ಬುಕ್ನಲ್ಲಿ. ಆತ್ಮೀಯರೇ, ಕನ್ನಡ ನಾಡು ಲೇಖಕರ ಮತ್ತು ಓದುಗರ ಸಹಕಾರಿ ಸಂಘ ಪ್ರಕಟಣೆಯನ್ನು ಮಾಡಿರ್ತಕ್ಕಂಥ ಅಕ್ಬರ್ ಸಿ ಕಾಲಿಮಿರ್ಚಿಯವರ ಎಸ್ಕಲೇಟರ್ ಮಕ್ಕಳ ಪದ್ಯಗಳ ಒಂದಿಷ್ಟು ಕವಿತೆಗಳಿಗೆ ಒಂದಿಷ್ಟು ಮಾತುಗಳು, ಒಂದಿಷ್ಟು ಕವಿತೆಗಳಿಗೆ ಒಂದಿಷ್ಟು ಮಾತುಗಳು, ಒಂದಿಷ್ಟು ಪುಸ್ತಕಗಳು, ಹೆಸರುಗಳು ತಟ್ಟನೆ ಮನಸೆಳೆದು ಬಿಡುತ್ತವೆ. ಕಾರಣ ಮೋಡಿಗೊಂಡ ಸೆಳೆತ. ಇಂಥ ಸೆಳೆತಗಳು ಹೆಸರಿಗೂ ಅನ್ವಯ. ಯಾವುದೇ ಒಂದು ಹೆಸರನ್ನು ಕೇಳಿಸಿಕೊಂಡ ತಕ್ಷಣವೇ ಸ್ಪಂದಿಸಿ ಬಿಡುವುದು ಸಹಜ. ಹಾಗೆ ಸಹೋದರ ಅಕ್ಬರ್ ಕಾಲಿಮಿರ್ಚಿ ಅವರು ಮಕ್ಕಳ ಪುಸ್ತಕವೊಂದಕ್ಕೆ ಎಸ್ಕಲೇಟರ್ ಎಂದು ಹೆಸರಿಟ್ಟು ಕವಿತೆಗಳ ಕುರಿತು ಬರೆಯಲು ಕಳಿಸಿಕೊಟ್ಟಾಗ ನಾನು ಅಚ್ಚರಿಗೊಂಡು ಹೆಸರಿನ ಸೆಳೆತಕ್ಕೊಳಗಾಗಿ ಪುಟ ತೆರೆದೆ. ಅಲ್ಲಿ ಮೊದಲಿನ ಕವಿತೆಯೇ ಕನ್ನಡ ನಾಡು ನುಡಿ ಕವಿತೆ. ಮಕ್ಕಳ ಆಟದ ಮೋಜನ್ನು ನೀಡಲು ನಮ್ಮಯ ಕೊಪ್ಪಳಕ್ಕೆ ಬಂದಿತು ಏರಿಸುವ ಎಸ್ಕಲೇಟರ್. ಹಿರಿಯರು ಕಿರಿಯರು ಭೇದವೇ ಇಲ್ಲದೆ ಕೈ ಕೈ ಹಿಡಿದು ಜರ್ರನೆ ಇಳಿಸುವ ಎಸ್ಕಲೇಟರ್ ಎಂದು ಈ ಒಂದು ಕೃತಿಗೆ ಮುನ್ನುಡಿಯನ್ನು ಡಾಕ್ಟರ್ ಲಲಿತಾ ಕೆ ಹೊಸಪೇಟಿ ಇವರು ಬರೆದಿರ್ತಕ್ಕಂಥವು. ಪ್ರಕಟಣೆಯ ಜವಾಬ್ದಾರಿಯನ್ನು ಹೊತ್ತಂಥ ಪ್ರಕಾಶಕರು ಅಪ್ಪಾರಾವ್ ಅಕ್ಕೋಣೆರವರು. ಕನ್ನಡ ನಾಡು ಲೇಖಕರ ಮತ್ತು ಓದುಗರ ಸಹಕಾರ ಸಂಘ ತಮ್ಮೆಲ್ಲರ ಸಹಕಾರದಿಂದ ಹದಿನೈದನೇ ವರ್ಷಕ್ಕೆ ಕಾಲಿಟ್ಟಿದೆ. ಸಹಕಾರ ತತ್ವದ ಮೂಲಕ ಇಡೀ ರಾಜ್ಯದಲ್ಲಿಯೇ ಹೊಸ ಪ್ರಯೋಗ ಮಾಡಿದ ಕೀರ್ತಿ ಸಂಘದ್ದಾಗಿದೆ. ಈವರೆಗೆ ನೂರ ಮೂವತ್ತಾರು ಪುಸ್ತಕಗಳನ್ನು ಪ್ರಕಟಿಸಿದ ಅಪರೂಪದ ಸಾಧನೆ ಸಂಘದ್ದು. ಕಾವ್ಯ, ಕತೆ, ಕಾದಂಬರಿಯಂಥ ಸೃಜನಶೀಲ ಸಾಹಿತ್ಯದ ಜೊತೆ ಜೊತೆಗೆ ಕೃಷಿ, ಆರೋಗ್ಯ, ವೈದ್ಯಕೀಯ, ಕಲೆ, ವ್ಯಕ್ತಿ ಚಿತ್ರಣ, ಅಂಕಣ ಬರಹ, ಸಾಮಾನ್ಯ ಜ್ಞಾನ ವಿಷಯಗಳ ಕುರಿತು ಹಲವು ಪುಸ್ತಕಗಳನ್ನು ಹೊರತಂದಿರುವುದು ವಿಶೇಷ. ಇವುಗಳಲ್ಲಿ ಅನೇಕ ಪುಸ್ತಕಗಳು ಪ್ರಶಸ್ತಿಯನ್ನು ಪಡೆದಿರುವುದು ಹಾಗೂ ಮರುಮುದ್ರಣಗೊಂಡಿರುವುದು ಪ್ರಕಾಶನದ ಗುಣಮಟ್ಟ ಹಾಗೂ ಓದುಗರ ಅಭಿರುಚಿಗೆ ಸಾಕ್ಷಿಯಾಗಿದೆ. ಈ ಭಾಗದ ಲೇಖಕರಿಗೆ ಎಲ್ಲ ಕೃತಿಗಳನ್ನು ಓದುಗರಿಗೆ ಲಭ್ಯವಾಗಿಸುವ ಹಿನ್ನೆಲೆಯಲ್ಲಿ ಕನ್ನಡ ಪುಸ್ತಕ ಪ್ರಾಧಿಕಾರದ ಸಹಯೋಗದೊಂದಿಗೆ ಸಿರಿಗನ್ನಡ ಮಳಿಗೆ ಆರಂಭಿಸಲಾಗುವುದು. ಸಂಘ ಪ್ರಕಟಿಸಿದ ಪುಸ್ತಕಗಳ ಎಲ್ಲ ಲೇಖಕರ ಸಮಾವೇಶವನ್ನು ಏರ್ಪಡಿಸುವ ವಿಚಾರವಿದೆ. ಈ ವರ್ಷ ಹತ್ತು ಪುಸ್ತಕಗಳನ್ನು ಪ್ರಕಟಿಸಲು ನಿರ್ಧರಿಸಿದ್ದು, ಎಸ್ಕಲೇಟರ್ ಮಕ್ಕಳ ಪದ್ಯಗಳು ಈ ಕೃತಿ ಅದರಲ್ಲಿ ಒಂದಾಗಿದೆ. ಎಸ್ಕಲೇಟರ್ ಕವಿತೆಯ ಮೊದಲ ಕವಿತೆ ಕನ್ನಡ ಕನ್ನಡ ಕನ್ನಡ. ತಾಯಿ ಭಾಷೆ ಕನ್ನಡ, ತಂದೆ ಭಾಷೆ ಕನ್ನಡ, ಅಣ್ಣನ ಭಾಷೆ ಕನ್ನಡ, ಅಕ್ಕನ ಭಾಷೆ ಕನ್ನಡ.
ಅಜ್ಜಿಯ ಭಾಷೆ ಕನ್ನಡ, ಅಜ್ಜನ ಭಾಷೆ ಕನ್ನಡ, ತಮ್ಮನ ಭಾಷೆ ಕನ್ನಡ, ತಂಗಿಯ ಭಾಷೆ ಕನ್ನಡ, ಅತ್ತೆಯ ಭಾಷೆ ಕನ್ನಡ, ಮಾವನ ಭಾಷೆ ಕನ್ನಡ, ನೆಂಟರ ಭಾಷೆ ಕನ್ನಡ, ನೆರೆಯವರ ಭಾಷೆ ಕನ್ನಡ. ಕನ್ನಡಮ್ಮನ ಭಾಷೆ ಕನ್ನಡ, ನಾಡ ಭಾಷೆಯು ಕನ್ನಡ, ನಡೆನುಡಿಯು ಕನ್ನಡ, ಒಲುಮೆ ಭಾವವೂ ಕನ್ನಡ. ಓದು ಒಕ್ಕಣಿಕೆ ಕನ್ನಡ, ಪಠ್ಯದ ಭಾಷೆ ಕನ್ನಡ, ಕಲಿಯುವ ಶಾಲೆಯು ಕನ್ನಡ, ಗೆಳೆಯ ಗೆಳತಿಯರಾಡಿ ಕನ್ನಡ. ಎರಡನೇ ಕವಿತೆ ತೇರು. ಅಕ್ಕನು ಬಂದಳು ಬಾವನು ಬಂದನು ನಮ್ಮ ಊರಿನ ಜಾತ್ರೆಗೆ. ಬರುವ ನೆಂಟರ ಭರಾಟೆ ಜೋರು, ಸ್ವಾಗತಿಸುವೆವು ಚಿಣ್ಣರು. ಕಿಲಕಿಲ ನಗೆಯು ಮನೆ ಮನೆಯಲ್ಲೂ ಸಡಗರ ತುಂಬ ಊರಲ್ಲೂ. ರಾತ್ರಿ ಹಗಲು ಒಂದೇ ಎನಿಸಿತು ಮಕ್ಕಳೇ ತುಂಬಿದ ಊರಲ್ಲಿ. ಹಿರಿಯರ ಕಿರಿಯರ ಕೆಲಸವು ದಿನವೂ ಸಮಯವೇ ನಮ್ಮ ಬಾಳೆಲ್ಲ. ಬಂದೇ ಬಿಟ್ಟಿತು ಜಾತ್ರೆಯ ದಿನವೂ ಎಳೆಯಿತು ತೇರು ಊರೆಲ್ಲ. ಎಸ್ಕಲೇಟರ್. ಮಕ್ಕಳ ಆಟದ ಮೋಜನು ನೀಡಲು ನಮ್ಮ ಕೊಪ್ಪಳಕ್ಕೆ ಬಂದಿತು ಏರಿಸುವ ಎಸ್ಕಲೇಟರ್. ಹಿರಿಯರು ಕಿರಿಯರು ಭೇದವೇ ಇಲ್ಲದೆ ಕೈ ಕೈ ಹಿಡಿದು ಜರ್ರನೆ ಇಳಿಸುವ ಎಸ್ಕಲೇಟರ್. ಹತ್ತಲು ಮುಜುಗರ ಏರಿಳಿಯಲು ಅಂಜಿಕೆ ಗುಂಪು ಗುಂಪಿನ ಜನರನ್ನು ತೋರಲು ಬಂದಿದೆ ಎಸ್ಕಲೇಟರ್. ಬಾಯನು ತೆರೆದು ಜೊಲ್ಲನು ಸುರಿಸುವ ಮಕ್ಕಳ ಮೋಜಿನ ಖುಷಿಗಾಗಿ ಬಂದಿದೆ ಎಸ್ಕಲೇಟರ್. ಎಪ್ಪತ್ತೈದರ ಸ್ವಾತಂತ್ರ್ಯದ ಸವಿ ನೆನಪನ್ನು ತುಂಬಿ ನಿತ್ಯೋತ್ಸವದ ಚಿಲುಮೆಯ ಹಾಗೆ ನಿತ್ಯವೂ ಕಾಣುವ ಎಸ್ಕಲೇಟರ್. ಬೆಳಗು ಕವಿತೆ. ಕೆಂಪಿನ ತೆರೆಗಳ ಬಣ್ಣವ ಒದ್ದು ಚಿಮ್ಮಿದೆ ಬೆಳಕು ಚುಮುಚುಮದಿ, ಹಕ್ಕಿಯ ಕಲರವ ಇಬ್ಬನಿ ತಂಪಿನ ನೂತನ ದಿನದ ಸಂಭ್ರಮ. ಜಾನುವಾರುಗಳ ಸದ್ದೋ ಸದ್ದು ಅಂಗಳ ತುಂಬ ಗದ್ದಲ, ತಾಯಿ ಅಕ್ಕ ಲಘು ಬಗೆ ಕೆಲಸ ತುತ್ತಿನ ಚೀಲದ ಕೈಂಕರ್ಯ. ರೈತನ ನೇಗಿಲು ಬಸವನ ಹೆಜ್ಜೆ ಭೂಮಿಯ ಸೇವೆಯ ಬಾಗಿನ, ಏರುವ ಒತ್ತನು ಹಿಂಬಾಲಿಸುತ್ತ ದುಡಿವರು ಬೆವರನು ಹರಿಸುತ್ತ. ಮೊಳಕೆಯ ನೋಡಿ ಇರಿ ಇರಿ ಹಿಗ್ಗಿ ಪಾಲನೆ ಪೋಷಣೆ ದಿನ ಹೊತ್ತು, ಫಸಲಿಗೆ ಕಾಯುವ ಕನಸಿನೆಲೆಯ ದಿನಂಪ್ರತಿ ಧ್ಯಾನದಿ ಒಗ್ಗೂಡಿ. ಸುಗ್ಗಿಯ ಕಣದಿ ಹುರುಪಲಿ ಬೆರೆತು ಒಗ್ಗಟ್ಟಿನ ಕಾಯಕ ಮಾಡುವರು, ವರುಷದ ಬಾನದ ಚಿಂತೆಯ ಮೆರೆವ ಏಕತೆ ಬದುಕನು ಕಾಣುವರು. ದುಡ್ಡು ದುಡ್ಡನ್ನು ಕಾಣದ ಮಕ್ಕಳ ಕೈಗೆ ಬಂದಿತು ಎ ಟಿ ಎಂ ಕಾರ್ಡು. ಏನೇ ಮಾಡಿದರೂ ಕೇಳುವುದಿಲ್ಲ ಪಾಲಕರಿಗಿಲ್ಲ ಟೆನ್ಷನ್ನು. ಬಗೆ ಬಗೆ ತಿನಿಸು ಬಾಯಿಗೆ ಆಹಾರ ಮನೆಯದು ತಿನಿಸು ರುಚಿಸದು. ಮಕ್ಕಳ ಚಿಂತೆ ಅಡೆದವರಿಗೆಲ್ಲ ಹುಡುಗರಿಗಂತೂ ಪ್ರಮೋಷನ್. ಗೆಳೆಯರ ಗುಂಪು ದೊಡ್ಡದಾಯಿತು ಇಲ್ಲ ಪಾಠ ಪ್ರವಚನ ಭೀತಿ. ಗುರುಗಳು ಕರೆದು ತಿಳಿ ಹೇಳಿದರೂ ಕೇಳರು ಶಿಷ್ಯರು ಸೊಲ್ಯೂಷನ್.
ಪರೀಕ್ಷೆಯು ಮುಗಿಯಿತು, ವ್ಯಾಲ್ಯೂಯೇಷನ್ ನಡೆಯಿತು, ಹುಡುಗರು ಖುಷಿಯೋ ಖುಷಿ, ಮರೆತರು ಶಾಲೆಯ ಎಜುಕೇಷನ್. ರಜೆಯೂ ಮುಗಿಯಲು ಎಚ್ಚೆದೆ ದುಗುಡ, ಸೂಚನೆ ಫಲಕದು ರಿಸಲ್ಟು ನೋಡ, ಒಬ್ಬೊಬ್ಬರ ಮುಖಗಳು ಸಪ್ಪೆ, ದುಡ್ಡಿನ ಅಮಲದಿ ಬಂದಿದೆ ಸೊನ್ನೆ, ಪಾಲಕ ಪೋಷಕರ ರಣರಂಗ, ಸಂಸ್ಥೆಗೂ ತಟ್ಟಿದೆ ಕಳಂಕ, ಅತ್ತರು ಕರೆದರು ಬಾರದು ಸಮಯ, ಯೋಚನೆ ಇರಲಿ ಕ್ಷಣದಿಂದ. ಕಂಟಕ. ಕೈಯಲಿ ಮೊಬೈಲ, ಕಿವಿಯಲಿ ಏರ್ಫೋನ್, ಸಂಚರಿಸಿತು ಸೈಕಲ್ ಶಾಲೆಗೆ. ವಾತಾವರಣವು ಗಲಿಬಿಲಿಗೊಂಡಿತು, ಆಯಿತು ಅದುವೇ ಪಾಠ. ಪಾಠವ ಕೇಳದ ಮಕ್ಕಳು ಕಿವುಡು, ಅರ್ಥೈಸಲಾಗದೆ ಗುರುಗಳು ನಿಂತರು. ಮೊಬೈಲ್ ಏರ್ಫೋನ್ ಮಾಡಿತು ಮೂಗರ, ಎಲ್ಲಿಗೆ ಬಂದಿತು ಶಿಕ್ಷಣವು? ಬಲಪಡಿಸದ ಕಾನೂನಿಗೂ ಇರದು ಬೆಲೆ. ಮೊಬೈಲು ನೋಡುವುದ ನಿಷೇಧಿಸಬೇಕು, ಕಡ್ಡಾಯ ಶಿಕ್ಷಣ ಮೊದಲಿರಬೇಕು, ಓದು ಬರಹವ ಪ್ರೇರೇಪಿಸಬೇಕು. ಪಾಲಕ ಪೋಷಕ ತಿಳಿಯಿರಿ ಇದನು, ಮಕ್ಕಳ ಭವಿಷ್ಯಕ್ಕೆ ಮಾರಕವು. ಅಜ್ಞಾನ ಬಲದಿಂದ ಕೇಡಾಗುವುದನ್ನು ತಿಳಿಯಿರಿ ಮೊದಲು ಅರಿವದನು. ಗುರುಬಳಗಕ್ಕೆ ಬಲವನ್ನು ತುಂಬಿರಿ, ಮಕ್ಕಳ ನಿಯಂತ್ರಿಸುವುದು ತಿಳಿಯೇಳಿ. ಸರಕಾರವು ಹೊಂದಲಿ ಕಳಕಳಿಯ ಮೊಬೈಲು ಕಂಟಕ ಆಗಲಿ ದೂರ. ಆಟವು ಮಾಯ. ಕಬಡ್ಡಿ ಆಟವ ಕಲಿಸಿರಿ ದಿನವೂ, ಮಕ್ಕಳ ಮೈಮನು ಶಿಸ್ತು ತುಂಬುವುದು. ದೈಹಿಕ ಶ್ರಮವನ್ನು ನೀಡುವ ಕ್ರೀಡೆ, ಜ್ಞಾನವು ವಿಕಾಸ ಹೊಂದುವುದು. ಖೋಖೋ ಆಟ ಆಡಲು ನಿತ್ಯ ಹಿಗ್ಗುವವು ದೇಹದಿ ನರನಾಡಿಗಳು. ರಕ್ತ ಸಂಚಲನ ಮೂಡಿಸುವುದು, ವಿಜ್ಞಾನ ಸೊಬಗದು ತಿಳಿಯುವುದು. ವಾಲಿಬಾಲ್ ಆಟ ಎಂದರೆ ನಲಿವು, ಮಕ್ಕಳ ಮುಖದಿ ನಗುವಿನ ಕಳೆಯು ಗುರಿಯನ್ನು ತಲುಪುವ ಮಾರ್ಗವು ತಿಳಿದು ಸರ್ವರು ಕಲಿಯುವರು ಒಗ್ಗಟ್ಟನ್ನು. ಲಡ್ಡಿ ಲಡ್ಡಿ ಆಟ ಹುರಿದುಂಬುವುದು, ಗ್ರಹಿಕಾಶಕ್ತಿಯು ಹೆಚ್ಚುವುದು, ಆಲಿಕೆ ಪಾಲಿಕೆ ಮನೋವಿಕಾಸ ಅರಳುವುದು, ಶ್ರದ್ಧೆಯ ನೀಡುತ್ತ ಬೋಧಿಸುವುದು. ಊರಿನ ಪರಿಸರದ ಆಟವು ಗೆಳೆಯ ಒಬ್ಬರನ್ನೊಬ್ಬರ ಅರ್ಥೈಸುವುದು, ಒಟ್ಟಿಗೆ ಇರುವ ಬಾಳ್ವೆಯ ಕಲಿಸಿ ಆಟವೇ ಮೆಚ್ಚುಗೆ ಗಳಿಸುವುದು. ಮುತ್ತು. ಮುದ್ದಿನ ಮುಖದ ಮಗುವಿನ ಅಂದ ಚಂದದ ಮುತ್ತನು ಉಣಿಸುತ್ತಿದೆ. ಗಲ್ಲವ ಹಿಡಿದು ಬೆಲ್ಲವ ನೀಡಿ ಮೋದಕ ಒಲುಮೆಯು ಉಕ್ಕುತ್ತಿದೆ. ಚೋಟು ಕೈ ಕಾಲು ಬೆರಳು ಹೊಳಪನು ಹೆಚ್ಚಿಸಿ ಮಿಂಚುತ್ತಿವೆ. ಹಾಲಿನ ತುಟಿಯು ನಕ್ಷತ್ರದ ಕಣ್ಣು ಪಳಪಳ ಹೊಳೆದು ಅಣಕಿಸಿದೆ. ಪುಟ್ಟ ತಲೆಯು ರೇಷ್ಮೆ ಕೂದಲು ಉಬ್ಬಿನ ಹಣೆಯು ಸೆಳೆಯುತ್ತಿದೆ. ಮುಟ್ಟಲು ತವಕ ಮುಜುಗರವಾಗುತ್ತಿದೆ, ಮುದ್ದು ಮಾಡಲು ಹವಣಿಸಿದೆ. ಬಟ್ಟೆಯು ಬೇಡ ಹಾಸಿಗೆ ಬೇಡ ಎಲ್ಲೇ ಉರುಳಿಸಿ ಮಲಗುತ್ತಿದೆ. ಅಮ್ಮನ ಬಿಟ್ಟರೆ ಗೆಳೆಯರು ಬೇಡ ಮಡಿಲಲ್ಲಿ ಸ್ವರ್ಗವ ಕಾಣುತ್ತಿದೆ. ಅಜ್ಜ ಅಮ್ಮ ಅವ್ವ ಅಪ್ಪರು ಮಗುವಿಗೆ ಏನೂ ತಿಳಿದಿಲ್ಲ. ಬೇಡಿಕೆ ಇಡದ ಸೆಡವನು ಮಾಡದೆ ಚೆಲುವನು ಬೀರಿ ಗೆಲ್ಲುತ್ತಿದೆ.
ಕುರುಡ. ದಾರಿಲಿ ನಡೆಯುತ್ತ ಆಡುವನು, ಹುಡುಗರ ಮನವನು ಸೆಳೆಯುವನು, ಕಂಠದ ಸಿರಿಯು ತೋರುವನು, ಮಕ್ಕಳು ಕುಣಿಯಲು ಅಚ್ಚುವನು. ಯಾವುದೇ ಇರಲಿ ಗುನುಗುವನು, ರಾಗದ ಸೊಬಗನು ನೀಡುವನು, ಅಭಿರುಚಿ ಹಾಡನು ಹೇಳುವನು, ಶ್ರೋತೃಗಳ ಮನವನ್ನು ಸೆಳೆಯುವನು. ಬೇಡಿಕೆ ಹಾಡಲು ಉಲಿಯುವನು, ಇಂಪಲಿ ಕಿವಿಯನ್ನು ತಣಿಸುವನು, ಅಚ್ಚುಮೆಚ್ಚಿನ ಗಾಯಕನು, ಗೆಳೆಯರ ಬಳಗವ ಹೊಂದಿಹನು. ರಸ್ತೆಯು ಅವನ ವೇದಿಕೆಯು, ಮಿಂಚಿನ ಕಂಠವೇ ಧ್ವನಿವರ್ಧಕವು, ಯಾವುದೇ ಹಿಂಜರಿಕೆ ಇರದವನು, ಧೈರ್ಯವೇ ಅವನ ಸಾಧನವು. ಯಾರೇ ಎದುರಲಿ ಇದ್ದರೂ ಆಡುವ ಕಾಯಕ ಮಾಡುವನು, ಬೇಕೆನ್ನುವ ಹಂಬಲವಿಲ್ಲ, ಸಾರ್ಥಕ ಬದುಕನು ಬಾಳುವನು. ಗೂಡು. ಗೂಡು ಕಟ್ಟುವ ಗುಬ್ಬಚ್ಚಿ ಅಕ್ಕ ಎಂಥ ಚಂದದೀಯ, ಚೂಪು ಮೂಗು ಸಣ್ಣ ತಲೆ ಅಕ್ಕರೆ ಬರುವುದು ನೋಡ. ಸಣ್ಣ ಹೊಟ್ಟೆಗೆ ಸಣ್ಣ ಕಾಲು ಹೇಗೆ ತುಂಬಿಸಿಕೊಳ್ಳುವೆ, ಹಸಿವು ನೀಗುವ ತಿನಿಸು ಎಂಥದು ನಮಗೂ ಹೇಳುವೆಯೇನು. ಪುರ್ರನೆ ಹಾರುವೆ ಬರ್ರನೆ ಬರುವೆ ಎಂಥ ವೇಗದ ನಡಿಗೆ, ತೆಳ್ಳ ಕಾಲಿನಲು ಅದ್ಭುತ ನೋಟ ಯಾರ ಹೋಲಿಕೆ ಇರದು. ಅಸೂಯೆ ಇರದ ಬದುಕು ಸುಂದರ ನಿನ್ನಯ ಮಾಟಕ್ಕೆ ಸಾಟಿ ಇಲ್ಲ, ತತ್ತಿಯ ಇಡಲು ಬಚ್ಚನು ಹೆಣೆವೆ ಕುಶಲದ ಕಲೆಗೆ ಸಾಟಿಯಿಲ್ಲ. ಅಡಿಯೆತ್ತರದ ಯಾರಿಗೂ ನಿಲುಕದ ಗೂಡನ್ನು ಕಟ್ಟುವೆ ಅಂದದಲ್ಲಿ, ಕೈಕಾಲಿದ್ದರೂ ದುಡಿಯದ ಜನತೆಗೆ ಮಾದರಿಯಾಗಿಹೆ ಲೋಕದಲ್ಲಿ. ಹೊಟ್ಟೆ ಕಿಚ್ಚಿನ ಲಕ್ಕಮ್ಮ. ಆಟದಿ ಸರದಿ ಸಾಲಲಿ ಗೆಳೆಯರು ನಿಂತರು ಎದುರು ಬದರಾಗಿ, ಪುಟ್ಟ ಕೈಯಲ್ಲಿ ಚಪ್ಪಳೆ ತಟ್ಟುವ ಮುದ್ದು ಮುಖದಲ್ಲಿ ಖುಷಿಯಾಗಿ. ಒಬ್ಬರಿಗೊಬ್ಬರ ಕಿವಿಯಲಿ ಮಾತು ಕೇಳಿಸದೊಂದೇ ಹೊರಗೆ, ಗುಟ್ಟನು ರಟ್ಟು ಮಾಡದೆ ಆಡಲು ಆಟದ ರಂಗು ಏರಿಹುದು. ಭಾನುರಾಧ ಶ್ಯಾಮರಾಮ ಗುಂಪಿನ ತಂಡದ ನಾಯಕರು ಅವರವರಲ್ಲಿ ನಿರ್ಣಯ ಮಾಡಿ ಗೆಲುವನ್ನು ಸಾಧಿಸ ಹೊರಟಿಹರು. ಕೋಪಗೊಂಡ ಪುಟಾಣಿ ಲಕ್ಕು ಆಟ ಬರುತ್ತಿಲ್ಲ ಎಂದಳು. ಹಠವ ತೋರುತ ಕಿಚ್ಚು ಪಡುತ್ತ ಸಪ್ಪೆಯ ಮುಖವ ಮಾಡಿದಳು. ಎಲ್ಲರೂ ಸೇರಿ ಕೈ ಕೈ ಹಾಕಿ ಆಟದ ಪಟ್ಟನು ಕಲಿಸಿದರು. ಪೋಷಣೆ ಮಾಡಲು ಲಕ್ಕು ಗೆದ್ದಳು, ಜೈ ಜೈಕಾರ ಕೂಗಿ ಹಾಕಿದರು. ಆಟ ಆಡುವುದೆಂದರೆ ಬಲು ಚೆನ್ನ, ಮಣ್ಣಿಗೆ ನೀರನ್ನು ಸಾರುವಿದರು, ಹಿಟ್ಟಿನ ಹಾಗೆ ನಾದಿದರು, ರೊಟ್ಟಿ ಕಡುಬು ಮಾಡಿದರು. ಅಪ್ಪಿ ಅವ್ವಿ ಕರೆಯುತ್ತ ಎಲ್ಲರೂ ಕೂಡಿಯೇ ಆಟವ ಆಡಿದರು. ಕೋಪ ಬಂದರೆ ಪಟಪಟ ಎದ್ದೇಳುವರು, ಕೆಲವೇ ನಿಮಿಷ ಚಾಳಿಯ ಹಿಡಿದು ಒಂದಾಗುವರು. ಮಣ್ಣಿನ ಮದ್ದಿಲಿ ಮಣ್ಣಿನ ಮುದ್ದಿಲಿ ತಿದ್ದಿ ತೀಡಿ ಬಸವ ಗಣಪ ಇಲಿಯನು ಮಾಡುವರು. ನೋಡುವ ಜನರಿಗೆ ಖುಷಿಯಲ್ಲಿ ತೋರಿಸಿ ಮೆಚ್ಚುಗೆ ಗಳಿಸಿ ಹಿಗ್ಗುವರು. ಯಾರದೋ ಮನೆಯ ಅಂಗಳವಿರಲಿ ಭೇದವಿರದೆ ಒಂದಾಗುವರು. ಸಿಹಿ ತಿನಿಸುಗಳ ಹಂಚಿಯೇ ತಿಂದು ಕೈಯನ್ನು ಹೆಗಲಿಗೆ ಹಾಕುವರು.
ಆಟವು ಲೋಕವು, ಆಟವು ಸ್ನೇಹವು, ಆಟವು ಒಗ್ಗಟ್ಟು ಸರ್ವರಿಗೆ, ಮಕ್ಕಳು ತೋರಿದರು ಒಟ್ಟಾಗಿ. ಪರಿಚಯ. ಮಕ್ಕಳೇ ಮುದ್ದುಗಳೇ, ಗೆಳೆಯರೇ ಗೆಳತಿಯರೇ, ಕೇಳಿ ಕಿವಿಗೊಟ್ಟು ನೋಡಿ ಕಣ್ಣು ಬಿಟ್ಟು. ಬೆಕ್ಕು ನಾಯಿ ಆಡು ಕುರಿ ನಮ್ಮ ಒಲುಮೆ ಪಡೆದಿವೆ, ಸಾಕು ಪ್ರಾಣಿ ನಮ್ಮ ಜೊತೆ ಸ್ನೇಹ ಗಳಿಸಿ ಮೆರೆದಿವೆ. ಎತ್ತು ಕೋಣ ಹಸು ಎಮ್ಮೆ ನಮ್ಮ ಜೊತೆಯ ಗೆಳೆಯರು, ಭಾರ ಕೆಲಸ ಮಾಡಿಕೊಡುವ ನಿತ್ಯ ಉಪಕಾರ ಸ್ಮರಿಸುವೆವು. ಊರ ಕೆಲಸಕ್ಕೆಂದರೆ ಸಾಕು ಒಂದೇ ಜೀವ ಒಂದೇ ಭಾವ, ಒಗ್ಗಟ್ಟಿನ ಮಂತ್ರ ಒಂದೇ ಭಾವೈಕ್ಯದಿಂದ ಇರುವೆವು. ಅನಿಕೇತನ. ಎಲ್ಲೆಲ್ಲೂ ಅರಳುವ ಹೂಗಳು ಕಣ್ಣಿಗೆ ಹಬ್ಬವ ನೀಡುತ್ತಿವೆ, ಹಳದಿ ಕೆಂಪು ಬಿಳುಪು ಬಣ್ಣವ ನೆಲದ ತುಂಬ ಹಾಸಿವೆ. ಚಿಟ್ಟೆಯು ಪಟಪಟ ಹಾರುತ್ತಿದೆ, ಯಾರು ಬಳಿಯದ ವಿಧ ವಿಧ ಬಣ್ಣ ಕಣ್ಣನ್ನು ಕುಕ್ಕುತ್ತ ನಲಿಯುತ್ತಿವೆ, ಮನಕ್ಕೆ ಆನಂದ ನೀಡುತ್ತಿವೆ. ರಾಸುವಿನ ಕರುಗಳು ಮುದ್ದಾಗಿ ಅಂದದ ಮುಖದಿ ಕಾಣುತ್ತಿವೆ, ಚಂಗನೆ ಚಿಗಿದು ಅಂಗಳ ತಿರುಗಿ ಅಮ್ಮನ ಅಕ್ಕರೆ ಪಡೆಯುತ್ತಿವೆ. ಪುಟ್ಟ ಪುಟಾಣಿ ಕಂದಮ್ಮಗಳು ಮನೆಯಲ್ಲೆಲ್ಲ ಕೇಕೆಯ ಹಾಕುತ್ತಿವೆ, ಸಮಯವು ಕಾಯದೆ ಉರುಳುತ ಮನೆಯಲ್ಲಿ ನಗೆಯ ಬೆಳಗುತ್ತಿವೆ. ಹಕ್ಕಿಗಳೆಲ್ಲ ಚಪ್ಪರ ಮನೆಯಲ್ಲಿ ಸದ್ದನು ಮಾಡಿ ನಿದ್ದೆಯ ಓಡಿಸಿವೆ, ಕಾಯಕ ಧರ್ಮವ ನೆನಪಿಸುತ್ತಾ ಶಕ್ತಿಯ ಬಲವನ್ನು ತುಂಬುತ್ತಿವೆ. ಈವರೆಗೆ ಕೇಳಿದಿರಿ ಎಸ್ಕಲೇಟರ್ ಮಕ್ಕಳ ಕವನ ಸಂಕಲನದ ಆಡಿಯೋ ಧ್ವನಿ ಮುದ್ರಿಕೆಯನ್ನು. ಇದಾಗಿತ್ತು ಸೃಷ್ಟಿ ಸಿಂಚನದ ಆಡಿಯೋ ಧ್ವನಿ ಮುದ್ರಿಕೆ ಆಡಿಯೋ ಬುಕ್ ಪೇಜ್ನಲ್ಲಿ.